ಆ
Good morning sir. ಬೆಂಗಳೂರಲ್ಲಿ ಏನಾಗಿದೆ, ಒಂದು ಮಹಿಳೆ ಮೇಲೆ ರೇಪ್ ಆಗಿದೆ. ಅದನ್ನ ಇಟ್ಕೊಂಡು ಬೆಂಗಳೂರಲ್ಲಿ ಒಂದು ಮಹಿಳೆ ಮೇಲೆ ರೇಪ್ ಆಗಿದೆ, ತಮಿಳು ಮಹಿಳೆ ಮೇಲೆ ರೇಪ್ ಆಗಿದೆ.
ಆ ಯಾರ ಮೇಲೆ?
ಒಂದು ಮಹಿಳೆ ತಮಿಳಲ್ಲಿ ಬಸ್ಸಿಗೆ ಕಾಯ್ತಿದ್ದಂತ ಮಹಿಳೆ ಮೇಲೆ ರೇಪ್ ಆಗಿದೆ ಸರ್. ಸೊ ಇದೇನು ಈ ವಿಚಾರ ಇಟ್ಕೊಂಡು ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತಕ್ಕಂಥ ಒಂದು ಟೀಕೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ ಸರ್.
ಹಾ,
ಪ್ರತಿಪಕ್ಷಗಳು ಲಾ ಅಂಡ್ ಆರ್ಡರ್ ಬಗ್ಗೆನೇ ಹೇಳ್ತಾರೆ
ಲಾ ಅಂಡ್ ಸರಿ ಇಲ್ಲ ಅಂತಕ್ಕಂಥ
ಏನು ಬಿ ಜೆ ಪಿಯವ್ರ ಕಾಲದಲ್ಲಿ ಯಾವುದೂ ರೇಪೇ ಆಗಿರಲಿಲ್ಲ. ರೇಪ್ ಆಗಬಾರದು, ಮಹಿಳೆಯರಿಗೆ ರಕ್ಷಣೆ ಇರಬೇಕು. ಬಟ್ ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಇಂಥ ಕೆಲಸ ಎಲ್ಲ ಮಾಡ್ತಾರೆ. ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಸರ್. ಇನ್ನೊಂದು ಮೈಸೂರು ಇವತ್ತು ಸರ್ ಯಾವ ಸಂದೇಶವನ್ನು ಇಟ್ಕೊಂಡು ಇವತ್ತು ಸಮಾವೇಶನ ಬೆಳಗಾವಿಯಲ್ಲಿ ಮಾಡ್ತಾ
ಸರ್. Congress ಸಮಾವೇಶ ಸರ್ ಇವತ್ತು ಸಮಾವೇಶ ಆಗ್ತಿದೆಯಲ್ಲ ಸರ್.
ಸಿ ನೋಡಪ್ಪ, ಇಡೀ ವರ್ಷ ನಾವು ಈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಭಿಯಾನವನ್ನು ಮಾಡ್ತೀವಿ.
ಇದ್ದೀರಿ ಸರ್?
ಗಾಂಧೀಜಿಯವರ ತತ್ವಾದರ್ಶಗಳು ಈಗ ಜನರಿಂದ ಸ್ವಲ್ಪ ದೂರ ಆಗ್ತಾ ಇದ್ದಾವೆ ಅಂತಕ್ಕಂಥ ಭಾವನೆ ಇದೆ. ಮತ್ತೆ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೋಸ್ಕರ ಗಾಂಧಿ ಇವತ್ತೂ ಕೂಡ ನಮಗೆ ಪ್ರಸ್ತುತ, ಗಾಂಧಿ ವಿಚಾರಗಳು ಪ್ರಸ್ತುತ. ಅದಕ್ಕೋಸ್ಕರ ಅವುಗಳನ್ನು, ಯಾಕಂದರೆ ಗಾಂಧಿ ಸೌಹಾರ್ದತೆ ಇರಬೇಕು, ಸಮಾನತೆ ಬರಬೇಕು, ಅಸ್ಪೃಶ್ಯತೆ ಹೋಗಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಬೇಕು, ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ರು. ಅದನ್ನು ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವ್ರು ಹೇಳಿದಂಥ, ಕನಕದಾಸರು ಹೇಳಿದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದು, ಆ ವಿಚಾರಗಳೆಲ್ಲ ಇದ್ದು, ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು Congress ನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು.
ಸರ್ ರಾಹುಲ್.